Appu ಎಂದರೆ ಬರೀ ವ್ಯಕ್ತಿಯಲ್ಲ, ಬದಲಿಗೆ ಒಂದು ಶಕ್ತಿಯಾಗಿ ಕರ್ನಾಟಕದೆಲ್ಲೆಡೆ ವ್ಯಾಪಿಸಿದೆ. ಹೌದು, ಇದಕ್ಕೆ ಉದಾಹರಣೆಯಂತೆ ನಿನ್ನೆ ತಾನೇ ಪವರ್ ಸ್ಟಾರ್ puneeth rajkumar ಅವರ 50ನೇ ಹುಟ್ಟುಹಬ್ಬವನ್ನು ಅವರ ಅಭಿಮಾನಿಗಳು ಅದ್ದೂರಿಯಾಗಿ ಆಚರಣೆ ಮಾಡಿದ್ದಾರೆ. ಇದೀಗ ಅಪ್ಪು ಹುಟ್ಟುಹಬ್ಬ ಬೆನ್ನಲ್ಲೇ ಅವರ ಅಭಿಮಾನಿಗಳಿಗೆ ಸಿಹಿ ಸುದ್ದಿಯೊಂದು ಸಿಕ್ಕಿದೆ. ಹೌದು, ಪವರ್ ಸ್ಟಾರ್ puneeth rajkumar ಅಪ್ಪಟ ಅಭಿಮಾನಿಗಳಿಗೆ ಅಪ್ಪು ಪತ್ನಿ ashwini puneeth rajkumar good news ಕೊಟ್ಟಿದ್ದಾರೆ. ಅದು ಅಂತಿಂತ ಗುಡ್ ನ್ಯೂಸ್ ಅಲ್ಲ. puneeth ಫ್ಯಾನ್ಸ್ ಅಶ್ವಿನಿ ಅವರಿಗೆ ಎಷ್ಟು thanks ಹೇಳಿದ್ರೂ ಕಡಿಮೆ ಎನ್ನುವಂಥದ್ದು. ಅಪ್ಪು 50ನೇ ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ ashwini puneeth rajkumar ಅವರು ಅಭಿಮಾನಿಗಳಿಗೆ ಬಿಗ್ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ನೀವೆಲ್ಲರೂ ನಮ್ಮ ಮೇಲೆ ಇಟ್ಟಿರುವ ನಂಬಿಕೆ, ಪ್ರೀತಿ, ಗೌರವವೇ ಅಪ್ಪು ಇನ್ನೂ ನಮ್ಮ ಜೊತೆ ಇದ್ದಾರೆ ಅನ್ನೋದಕ್ಕೆ ಸಾಕ್ಷಿ ಎಂದಿರುವ ಅಶ್ವಿನಿ ಅವರು ಬಹಳ ದೊಡ್ಡ ಕೊಡುಗೆ ನೀಡುತ್ತಿದ್ದಾರೆ. ನಿಮ್ಮೆಲ್ಲರ ನಗುವಲ್ಲೇ ನಾನು ಅಪ್ಪು ಅವರನ್ನ ಕಾಣ್ತಿದ್ದೇನೆ. ಪ್ರತಿದಿನ ಅಪ್ಪು ಅವರನ್ನ ಸೆಲೆಬ್ರೇಟ್ ಮಾಡುವ ಆಸೆ, ಪ್ರತಿ ಕ್ಷಣ ಅಪ್ಪು ಅವರನ್ನ ನೋಡುವ ಆಸೆ ನಿಮಗಿದೆಯಾ? ನಿಮ್ಮ ನಗುವಿನ ಒಡೆಯ ಮರೆಯಾದರೂ ಮರೆಯಲು ಸಾಧ್ಯವಿಲ್ಲ. ಹೀಗಾಗಿ ನಿಮಗಾಗಿ ಕಾದಿದೆ ಒಂದು ಗುಡ್ ನ್ಯೂಸ್. ಅಪ್ಪು ಹೆಸರಿನಲ್ಲಿ ನಾನು ಒಂದು ದೊಡ್ಡ ದಿಟ್ಟ ಹೆಜ್ಜೆ ಇಡುತ್ತಿದ್ದೇನೆ ಎಂದು ashwini puneeth rajkumar ವಿಡಿಯೋದಲ್ಲಿ ಹೇಳಿದ್ದಾರೆ. ಹೌದು, ಭಾರತದಲ್ಲೇ ಪ್ರಪ್ರಥಮ ಬಾರಿಗೆ puneeth rajkumar ಅಭಿಮಾನಿಗಳಿಗಾಗಿ ಫ್ಯಾಂಡಮ್ ಆಪ್ ಬಿಡುಗಡೆ ಮಾಡಲಾಗ್ತಾ ಇದೆ. ಒಂದು ಅಧಿಕೃತ ಅಪ್ಲಿಕೇಶನ್ನೊಂದಿಗೆ ಮತ್ತೆ ಡಾಕ್ಟರ್ puneeth rajkumar ಅವರ ಜೊತೆಗೆ ಕನೆಕ್ಟ್ ಆಗೋಣ ಎಂದು ashwini puneeth rajkumar ಹೇಳಿದ್ದಾರೆ. ನಾವೆಲ್ಲರೂ ಒಟ್ಟಾಗಿ ಮತ್ತೆ ಸಂಭ್ರಮಿಸುವ, ಸುಮಧುರ ನೆನಪುಗಳನ್ನ ಸವಿಯುವ ಹಾಗೂ ಅಪ್ಪುವಿನ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳುವ ಸ್ಥಳವೇ ಈ PRK app. PRK star fandom app ಅತಿ ಶೀಘ್ರದಲ್ಲೇ ಬಿಡುಗಡೆಯಾಗಲಿದೆ ಎಂದು ಹೇಳಿದ್ದಾರೆ. ಈ ಮೂಲಕ ಅಭಿಮಾನಿಗಳಿಗೆ ಒಂದು ರೀತಿ ಕುತೂಹಲವನ್ನ ashwini puneeth rajkumar ಅವರು ಮೂಡಿಸಿದ್ದಾರೆ. ಈ ಆಪ್ ಅಲ್ಲಿ ಏನೆಲ್ಲ ಇರಬಹುದು, ಅಪ್ಪುವನ್ನ ಯಾವ ರೀತಿ ಈ ಆಪ್ ಮೂಲಕ ನಾವು ಸಂಭ್ರಮಿಸಬಹುದು, ಪ್ರತಿದಿನ ಕೂಡ ಆ ಆಪ್ ಮೂಲಕ ಅಪ್ಪುವನ್ನ ನೆನಪಿಸ್ಕೊಳ್ತಾ ಇರಬಹುದು ಅಂತ ಹೇಳಿ ಅಭಿಮಾನಿಗಳು ತುದಿಗಾಲ್ನಲ್ಲಿ ಈ ಆಪ್ ಅನ್ನ ಬಳಸೋದಕ್ಕೆ ಕಾದು ಕುಳಿತಿದ್ದಾರೆ ಅಂತಾನೆ ಹೇಳ್ಬಹುದು. ಈ ಮೂಲಕ ಅಪ್ಪು ಅವರನ್ನ ಅವರ ಅಭಿಮಾನಿಗಳು ಪ್ರತಿದಿನ ಸಂಭ್ರಮಿಸೋದಕ್ಕೆ ಕಾಯ್ತಾ ಇದ್ದಾರೆ.